ಹುಚ್ಚಕ್ಕ ನೋಡ ಅವ.
ಅದಕ್ಕೆ ಟ್ರೀಟ್ಮೆಂಟ್ ಕೊಡಕ್ಕೆ ನೀ ಅದಿಲ್ಲ.
ಕೊಡ್ತೀನಿ ಬಾ ನಿನಗೆ.
ದವಾಖಾನ್ಯಾಗ ಡಾಕ್ಟರ್ಗಳ್ಕಿನ ನರ್ಸ್ಗಳ್ದ ಭಾಳ ದಿಮಾಕ್ ಇರತ್ತೆ ನೋಡು. ಪೇಷಂಟ್ಗಳಿಗೆ ಡಾಕ್ಟರ್ ಕಿಮ್ಮತ್ತು ಕೊಡ್ತಾನೆ, ಆದ್ರೆ ನೀವು ಅಂದ್ರೆ ನರ್ಸ್ಗಳು ಕಿಮ್ಮತ್ತು ಕೊಡೋದೇ ಇಲ್ಲ. ಇರೋದ ನಾಲ್ಕು ನಾಲ್ಕು ಬಿಡಿರ್ತೀರಿ.
ಪೇಷಂಟ್ಗಳ ಜೊತೆ ಪೇಷಂಟ್ಸ್ ಇಟ್ಕೊಂಡು ಕೆಲಸ ಮಾಡೋರು ನಾವು. ಡಾಕ್ಟರ್ಗಳೇನ ನಾವು ಬರ್ದಿದ್ ರಿಪೋರ್ಟ್ ನೋಡ್ತಾರ, ಹಂಗ ಮಾಡ ಹಿಂಗ ಮಾಡ ಅಂತಾರ, ಮುಗೀತ. ಹಗಲು ರಾತ್ರಿ ಕದ್ದಿ ಕಡೆಯರ್ ಯಾರು ಹೇಳ?
ಅದು ಬಿಡು, ಒಮ್ಮೆ ಲವ್ ಮಾಡಕತ್ತೀನಿ ಅಂತ ಹೇಳ.
ನಾ ಲವ್ ಎಲ್ಲ ಮಾಡಂಗಿಲ್ಪ.
ಬೆಸ್ಟ್ ಫ್ರೆಂಡ್ ಗತಿ ನೋಡಿ ನೀ, ಆಸ್ ಅ ಫ್ರೆಂಡ್ ಗತಿ ನೋಡಿ ಅಂತ ಅಂದ್ಯಾರ ಮೆಟ್ ಹರಂಗ್ ಹೊಡಿತಾ ಮತ್ತೆ. ಅದು ಬಿಡು, ಒಮ್ಮೆ ಲವ್ ಮಾಡಕತ್ತೀನಿ ಅಂತ ಹೇಳ.
ನಾ ಲವ್ ಎಲ್ಲ ಮಾಡಂಗಿಲ್ಪ.
ಬೆಸ್ಟ್ ಫ್ರೆಂಡ್ ಗತಿ ನೋಡಿ ನೀ, ಆಸ್ ಅ ಫ್ರೆಂಡ್ ಗತಿ ನೋಡಿ ಅಂತ ಅಂದ್ಯಾರ ಮೆಟ್ ಹರಂಗ್ ಹೊಡಿತಾ ಮತ್ತೆ.
ಹೇ ಯಕ್ಕ, ನಿನ್ ಬಿ ಪಿ ಹೆಂಗ್ ಕಂಟ್ರೋಲ್ ಮಾಡ್ಬೇಕಂತನೂ ಗೊತ್ತ.
ಮತ್ತೆ ಟ್ರೀಟ್ಮೆಂಟ್ ಚಾಲೂ ಮಾಡ್ಲ.
ಕೈ ಮುಂದ್ ಮಾಡ. ಅಮ್ಲೋಡಿಫೈನ್ ಗುಳಿಗೆ ತಗೋ, ಎಲ್ಲ ಕರೆಕ್ಟ್ ಆಗತ್ತ. ಅಲ್ಲಿ ನಂಗೆ ಜಂಡು ಬಾಮ್ ಅಂತ ಯಾಕೆ ಕರೀರ? ಅಷ್ಟೆಲ್ಲ ಆಗಿ ನಿಂಗ ಹೇಳ.
ಅಲ್ಲ, ಜಂಡು ಬಾಮ್ ಎದಕ್ಕೆ ಯೂಸ್ ಮಾಡ್ತಾರೆ?
ತಲೆ ನೋವಿಗೆ.
ಹಂಗೆ ನನಗೇನಾದ್ರು ತಲೆನೋವಾದ್ರೆ ನಿನ್ನ ನೆನ್ಸ್ಕೋತೀನಿ, ಎಲ್ಲ ಆರಾಮಾಗ್ಬಿಡುತ್ತೆ.